ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
93 ವರ್ಷದ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಎಸ್.ಎಂ. ಕೃಷ್ಣ. ಎಸ್.ಎಂ. ಕೃಷ್ಣ ಅವರು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ರಾಜ್ಯಪಾಲರು. ಹೇಳಬೇಕು ಅಂದರೆ ಈಗ ಪ್ರಸ್ತುತ BJP ಮುಖಂಡರಾಗಿರುವಂಥ ಎಸ್.ಎಂ. ಕೃಷ್ಣ ಅವರು ಇವತ್ತು ಡಿಸೆಂಬರ್ 9ನೇ ತಾರೀಕು ಬೆಳಗಿನ ಜಾವ, ಅಂದರೆ ಡಿಸೆಂಬರ್ 10ನೇ ತಾರೀಕು ಬೆಳಗಿನ ಜಾವ ಅವರು 2 ಗಂಟೆಗೆ ನಿಧನರಾಗಿದ್ದಾರೆ. ಅವರ ಅಂತಿಮ ಯಾತ್ರೆ ಬೆಳಿಗ್ಗೆ ಡಿಸೆಂಬರ್ 11ನೇ ತಾರೀಕು ಬೆಳಿಗ್ಗೆ ಬೆಂಗಳೂರಿನಿಂದ ನೇರವಾಗಿ ಬೆಂಗಳೂರಿನ ಚನ್ನಪಟ್ಟಣ ರಾಮನಗರ ಮೂಲಕ, ರಾಮನಗರ ಚನ್ನಪಟ್ಟಣ ಮೂಲಕ ಮದ್ದೂರಿನ ಸೋಮನಹಳ್ಳಿಗೆ ಅವರ ಅಂತಿಮ ಯಾತ್ರೆಗೆ ಅಲ್ಲಿಗೆ ಬರ್ತಾಯಿದೆ. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ 3 ವರ್ಷ ಬರ ಇತ್ತು. ನಾಗಪ್ಪ ಪ್ರಕರಣ ಎದುರಿಸಿದ್ರು. ಮೋಡದ ಬಿತ್ತನೆಯನ್ನು, ಮಳೆಗೋಸ್ಕರ ಮೋಡದ ಬಿತ್ತನೆ ಮಾಡಿದ್ರು. ಈ ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣದ ಸಂಕಷ್ಟಗಳನ್ನು ಎದುರಿಸಬೇಕಾಯಿತು. ಮತ್ತು ಮಲೆಮಹದೇಶ್ವರ ಬೆಟ್ಟ ಬಗ್ಗೆ ಅಪಾರವಂಥ ಗೌರವ ಇದ್ದಂಥವರು. ಮತ್ತು ಮಹದೇಶ್ವರ ಬೆಟ್ಟಕ್ಕೆ ಬಂತು ಅಂದರೆ ಇವತ್ತು ಕೂಡ 365 ದಿನ ಪುದುವಟ್ಟನ್ನು ಇಟ್ಟಿದ್ದಾರೆ. 365 ದಿನ ಕೂಡ ಎಸ್.ಎಂ. ಕೃಷ್ಣ ಹೆಸರಲ್ಲಿ ಪೂಜೆ ನಡೀತದೆ. ಎಸ್.ಎಂ. ಕೃಷ್ಣ ರಸ್ತೆ ಅಂತ ಹೆಸರಿಟ್ಟಿದ್ರು ಅಲ್ಲಿ. ಆದರೆ ಆ ರಸ್ತೆಯ ಹೆಸರನ್ನ ಅವರೇ ಎಸ್.ಎಂ. ಕೃಷ್ಣ ಅವರೇ ತೆಗೆಸ್ಬಿಟ್ರು. ನನ್ನ ಹೆಸರನ್ನ ಇಡಬೇಡಿ ಮಹದೇಶ್ವರ ಬೆಟ್ಟದಲ್ಲಿ ಅಂತ ಹೇಳಿದ್ರು. ರಾಜಗೋಪುರ ನಿರ್ಮಾಣದಕ್ಕೆ ಅವರು ಶ್ರಮ ಇತ್ತು. ಮತ್ತು ಮಲೆಮಹದೇಶ್ವರ ಬೆಟ್ಟಕ್ಕೆ ಬಂದಾಗೆಲ್ಲ ಅವರು ಪ್ರತಿಯೊಂದು ರೂಪಾಯಿನೂ ದಾಸೋಹ ಭವನದಿಂದ ಹಿಡಿದು, ಊಟದ ವ್ಯವಸ್ಥೆಯಿಂದ ಹಿಡಿದು, ಅಲ್ಲಿ ಪ್ರಸಾದ ವ್ಯವಸ್ಥೆಯಿಂದ ಹಿಡಿದು, ಪೂಜೆ ಖರ್ಚಿಂದ ಹಿಡಿದು ಎಲ್ಲವನ್ನು ಕೂಡ ತಮ್ಮ ಸ್ವಂತ ಯೋಚನೆಯಿಂದ ಅಲ್ಲಿ ಭರಿಸಿ ಹೋಗ್ತಾಯಿದ್ರು. ಹಾಗೆ ಮಹದೇಶ್ವರ ಬೆಟ್ಟವನ್ನು ಕೂಡ ಅವರು ಯಾವುದೇ ಕಾರಣಕ್ಕೂ ಒಂದು ಸಣ್ಣ ದುರುಪಯೋಗನೂ ಕೂಡ ಪಡಿಸ್ಕೊಳ್ಳದಂತಹ ವ್ಯಕ್ತಿತ್ವ ಒಬ್ಬ ಮುಖ್ಯಮಂತ್ರಿಗಳಿದ್ದಂಥ ಗುಣ ಎಸ್.ಎಂ. ಕೃಷ್ಣ ಅವ್ರದ್ದು ಅಂತ ಹೇಳಿದರೆ ತಪ್ಪಾಗಲಾರ್ದು. ಅವರು ರಾಜ್ಯಪಾಲರಾಗಿದ್ದಾಗ ಬಂದಾಗಲೂ ಕೂಡ, ಮಹಾರಾಷ್ಟ್ರದಿಂದ ರಾಜ್ಯಪಾಲ ಬಂದಾಗಲೂ ಕೂಡ, ಆ ಒಂದು ದೇವಸ್ಥಾನಕ್ಕೆ ಬಂದಾಗಲೂ ಕೂಡ ಅವರು ಯಾವ ರೀತಿ ಮೌನದಿಂದ ಇದ್ದರು ಮತ್ತು ಆ ದೇವಸ್ಥಾನಕ್ಕೆ ಬಂದರೆ ಒಂದು ವಿವಾದಾತ್ಮಕದಿಂದ ಅವರು ಯಾವುದೇ ವಿವಾದಾತ್ಮಕ ಹೇಳಿಕೆ ಆಗಲಿ, ವಿರೋಧಿಗಳ ಬಗ್ಗೆ ಮಾತನಾಡೋದಾಗಲಿ ಅವೆಲ್ಲವೂ ಕೂಡ ಅವರಿಂದ ದೂರ ಇತ್ತು.
ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರಿಗೆ ಒಂದು ಸರ್ಕಾರಿ ಗೌರವದೊಂದಿಗೆ ಅವರಿಗೆ ಅಂತಿಮ ನಮನವನ್ನು ಸರ್ಕಾರ ಸಲ್ಲಿಸಲಿದೆ. ಮಾಜಿ ಹಲವಾರು ಗಣ್ಯರು, ಕಾಂಗ್ರೆಸ್ ಮುಖಂಡರುಗಳು ಬೆಂಗಳೂರಿನಲ್ಲಿ ಅವರಿಗೆ ಅಂತಿಮ ದರ್ಶನವನ್ನು ಮಾಡಿದರು.
ದಿವಂಗತ ನಾಗಪ್ಪನವರು ಡಿಸೆಂಬರ್ 9ನೇ ತಾರೀಕು 23 ವರ್ಷ ಆಗಿದೆ ಅವರು ನಿಧನರಾಗಿ. ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲೇ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ನಿಧನರಾಗಿದ್ದರು. ಡಿಸೆಂಬರ್ 10ನೇ ತಾರೀಕು ಬೆಳಗಿನ ಜಾವ, ಅಂದರೆ ಡಿಸೆಂಬರ್ 9ನೇ ತಾರೀಕು ಕಡೆ ಟೈಮ್ ಅದು, 9ನೇ ಬೆಳಗ್ಗೆ 2 ಗಂಟೆಗೆ ಎಸ್.ಎಂ. ಕೃಷ್ಣ ಅವರು ನಿಧನರಾಗಿದ್ದಾರೆ. ಡಿಸೆಂಬರ್ 9ನೇ ತಾರೀಕು 2002 ದಿವಂಗತ ನಾಗಪ್ಪನವರು ಕೂಡ ಅವ್ರದ್ದು ಅಂತಿಮ ಯಾತ್ರೆ ಮುಗೀತು. ಈಗ ಡಿಸೆಂಬರ್ 10ನೇ ತಾರೀಕು ಮಧ್ಯಾಹ್ನ, ಅಂದರೆ ಬೆಳಗ್ಗೆ ಒಂದು 11:30ರಿಂದ 12 ಗಂಟೆ ಒಳಗಡೆ ಎಸ್ ಜಯಣ್ಣನವರು ಕೂಡ ಲಘು ಇದು ಹೃದಯಾಘಾತದಿಂದ ನಿಧನರಾಗಿರೋದು ಒಂದಷ್ಟು ಭಾಳಷ್ಟು ಮುಖಂಡರುಗಳಿಗೆ, ಸ್ಥಳೀಯ ಮುಖಂಡರುಗಳಿಗೆ, ಕಾಂಗ್ರೆಸ್ ಮುಖಂಡರಿಗೆ, ಜಯಣ್ಣ ಅಭಿಮಾನಿ ಬಳಗಕ್ಕೆ ಬಹಳ ದುಃಖ ತರುವಂಥ ವಿಚಾರ. ಹಾಗಾಗಿ ಅವ್ರಿಗೆ ನೂರಾರು ಜನರು, ಸಾವಿರಾರು ಜನರು ಬಂದು ಇವತ್ತು ಅಂತಿಮ ದರ್ಶನವನ್ನು ಪಡೆದರು ಮನೆಯಲ್ಲಿ.
ಜಯಣ್ಣನವರು ಯಾರೂ ನೋಯಿಸ್ತಿರ್ಲಿಲ್ಲ, ಕಾಯಿಸ್ತಿರ್ಲಿಲ್ಲ. ಮಿತಭಾಷಿ, ಹಿತಭಾಷಿ, ಯಾರಿಗೂ ನೋವಾಗದ ರೀತಿ ನಡ್ಕೊಂಡ್ರು. ಶತ್ರುಗಳ ಸಂಖ್ಯೆ ತುಂಬ ಕಡಿಮೆ ಅವ್ರಿಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಪರ 2013ರಲ್ಲಿ ಶಾಸಕಾಂಗ ಪಕ್ಷದಲ್ಲಿ ಮೊದಲ ಬಾರಿಗೆ ಕೈ ಎತ್ತದಂಥವ್ರು ಅವರು. ಶಾಸಕರ ಬಲ ಮುಖ್ಯಮಂತ್ರಿಗಳಿಗೆ ಬಲ ಬೇಕು, ಮುಖ್ಯಮಂತ್ರಿ ಆಗಬೇಕು ಅಂದರೆ ಆಗ ಪ್ರಪ್ರಥಮ ಬಾರಿಗೆ ಕೈ ಎತ್ತಿದ ಶಾಸಕರು ಯಾರು ಮೊದಲಿಗರಿದ್ದಾರೆ ಅಂದರೆ ಅದು ಜಯಣ್ಣನವರು 2013ರಲ್ಲಿ. 24ರಲ್ಲಿ ನಾಗಪ್ಪನವ್ರ ಜೊತೆ ಹಾಗೂ ಎಸ್ ಜಯಣ್ಣನವರು ಅವತ್ತು ಶಾಸಕರಾಗಿದ್ದರು. ಪಕ್ಷ ಬೇರೆ ಆದರೂ JDU JDS ಒಂದೇ, ಬೇರೆ ಬೇರೆ ಆದರೂ ಕೂಡ ಪಕ್ಷವಾದಲ್ಲಿ ಟಿಕೆಟ್ ಹಾಕುವಾಗ ಒಟ್ಟಿಗೆ ಕೂತು ಪೂರ್ಣಚೇಮ ಟಿಕೆಟ್ ಹಂಚಿದಂತಹ ಒಂದು ಸರಳ ವ್ಯಕ್ತಿತ್ವ ಜಯಣ್ಣವ್ರದ್ದು ಕೂಡ. ಹಾಗಾಗಿ ಜಯಣ್ಣವರು ಯಾರ ಜೊತೆನೂ ಸಂಘರ್ಷಕ್ಕೆ ಇಳಿತಿರಲಿಲ್ಲ ರಾಜಕೀಯವಾಗಿ. ಅವ್ರಿಗೆ ಅಭಿವೃದ್ಧಿ ಮತ್ತು ಸಮಾನತೆ ಮತ್ತು ಬಡವರ ಪರ ಕಾಳಜಿ ಇತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ತುಂಬ ನೊಂದು ಬೆಂದು ರಾಜಕೀಯವಾಗಿ ಮೇಲೆ ಬಂದವರು. ಸಂಕಷ್ಟದಲ್ಲಿ ಕೊನೆಯ ದಿನಗಳಲ್ಲಿ ಒಳ್ಳೆಯ ದಿನಗಳನ್ನು ಕಳಿಬೇಕು ಅನ್ನೋದು ಅವ್ರ ಗುರಿ ಇತ್ತು. ಹಾಗಾಗಿ ಈಗ ತಾನೇ ಅವರು 11 ವರ್ಷಗಳ ಶ್ರಮ ಹಾಕಿ ಅನುಗ್ರಹ ನಿವಾಸದಲ್ಲಿ ಡಿಸೆಂಬರ್ 6ನೇ ತಾರೀಕು ಪೂಜೆ ಮಾಡಿದ್ರು ಮನೇನ. ಆ ಒಂದು ಪೂಜೆ ಸಲ್ಲಿಸಿದ ನಂತರ ಡಿಸೆಂಬರ್ 7ನೇ ತಾರೀಕು ಮುಖ್ಯಮಂತ್ರಿಗಳು ನೇರವಾಗಿ ಸಿದ್ದರಾಮಯ್ಯ ಅವರ ಕೈಯಲ್ಲಿ ಮನೆಯನ್ನು ಉದ್ಘಾಟನೆ ಮಾಡಿಸಿದ್ರು. ಅದು ಅವರ ಒಂದು ಆಪ್ತ ಬಾಂಧವ್ಯ, ಎರಡು ಮಾತಿಲ್ಲ. ಬಹುಶಃ ಅಷ್ಟು ಆತ್ಮೀಯತೆ, ಪರಮಾಪ್ತ ಶಾಸಕರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ರಾಜಕಾರಣಿಯಲ್ಲಿ. ಹಾಗಾಗಿ ಒಂದಷ್ಟು ಗಣ್ಯರು, ಮುಖಂಡರುಗಳು, ಮಾಜಿ ಶಾಸಕರು ಮಾತಾಡಿದ್ದಾರೆ, ಬನ್ನಿ.
ಜಯಣ್ಣವರು ನಾಗಪ್ಪನವರ ಸಮಕಾಲೀನರು, ಇಬ್ಬರು ಒಟ್ಟಿನವರ ಸಮಕಾಲೀನರು, ಇಬ್ಬರು ಒಟ್ಟಿಗೆ MLA ಆಗಿದ್ದರು ಅಲ್ಲಿ. ಮತ್ತು ಆಮೇಲೆ ಸಹ ಒಂದ್ಸರಿ ಅವ್ರು ಗೆದ್ದರು ಜಯಣ್ಣ.
2000.
ಸಜ್ಜನ ವ್ಯಕ್ತಿ, ಒಳ್ಳೆ ಕೆಲಸಗಾರರು, ಕೆಲಸ ಮಾಡ್ತಾಯಿದ್ರು. ನಮ್ಮ ಕುಟುಂಬಕ್ಕೆ ಭಾಳ ಫ್ರೆಂಡ್ಶಿಪ್ಪಲ್ಲಿ ಇದ್ದರು. ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ, ತಡ್ಕೊಳ್ಳೋ ಶಕ್ತಿ ಬರಲಿ ಅವ್ರಿಗೆ. ಜಯಣ್ಣವ್ರಿಗೆ.
ಈಗ ನಮ್ಮ ರಾಜಕೀಯ ಮುತ್ಸದ್ದಿ ಹಿರಿಯ ಮುಖಂಡರು ಜಯಣ್ಣವರ ಅಂತಿಮ ಯಾತ್ರೆಯನ್ನು ಕೊಳ್ಳೇಗಾಲ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೊದಲಿಗೆ IB ರಸ್ತೆ ಮೂಲಕ ಅಂಬೇಡ್ಕರ್ ಪ್ರತಿಮೆ ಹತ್ತಿರ ಹೋಗಿ, ಹಾಗೆ ರಾಜ್ಕುಮಾರ್ ರಸ್ತೆ, ಅಂಬೇಡ್ಕರ್ ರಸ್ತೆ ಮೂಲಕ ನಾವು ಮಾಂಬಳ್ಳಿಯನ್ನು ತಲುಪ್ತೇವೆ. ದಯಮಾಡಿ ಸಾರ್ವಜನಿಕರು, ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಬಂಧುಗಳು ಎಲ್ಲರೂ ಸಾವಧಾನದಿಂದ, ಶಾಂತ ರೀತಿಯಿಂದ ಎಲ್ಲರೂ ಯಶಸ್ವಿಗೊಳಿಸಲು ಎಲ್ಲರೂ ಸಹಕರಿಸಬೇಕಂತ ಈ ಮೂಲಕ ಹೇಳ್ತೀನಿ.
ಸರ್ ನಮಸ್ಕಾರ, ಉದಯಶಂಕರ್ ಅವರೇ.
ನಮಸ್ತೆ ಸರ್.
ಜಯಣ್ಣವರು ತುಂಬ ಜೊತೆಯಲ್ಲಿ ಒಡನಾಟ ಆಗಿದ್ದಂಥವ್ರು, ನೀವು ಭಾಳ ವರ್ಷಗಳ ಕಾಲದಿಂದ ಜೊತೆಲಿದ್ದಂಥವ್ರು. ಇವತ್ತು ಬೆಳಿಗ್ಗೆ ಈ ಅವರ ಘಟನೆ ಹೇಗೆ ನಡೀತು ಸರ್? ಇವತ್ತು ನೀವು ಜೊತೆಲಿ ಇದ್ದಂಥವ್ರು ಬೆಳಿಗ್ಗೆ.
ಸರ್, ಇದು ನಿನ್ನೆ ಒಂದು ಮದುವೆಗೆ ಹೋಗಿದ್ವಿ. ಮದುವೆಯಲ್ಲಿ ಅವರು ಸ್ವಲ್ಪ ಅಪ್ಸೆಟ್ ಆಗಿದ್ರು. ನಿನ್ನೆನೇ ಆಸ್ಪತ್ರೆಗೆ ಹೋಗೋಣ ಅಂತ ನಾನು ಸಜೆಸ್ಟ್ ಮಾಡಿದೆ. ಬಟ್ ಅವರು ಏನು ಮಾಡಿದ್ರು, 12ನೇ ತಾರೀಕು ಗೃಹ ಪ್ರವೇಶ ಇದ್ದದ್ರಿಂದ ಅವರು ನಾಳೆ ಹೋಗೋಣ ಅಂತ ಹೇಳಿದ್ರು. ಸರಿ, ನಾನು ಬೆಳಿಗ್ಗೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಅವರು ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಬಪ್ಪ ಅಂದರು. ನಾನು ಊರಲ್ಲಿ ಇನ್ವಿಟೇಷನ್ ಹಂಚ್ತಾ ಇದ್ದೆ. ಆಮೇಲೆ ಬಂದ ತಕ್ಷಣ ಕಾರಲ್ಲಿ ಹೊರಟ್ವಿ.
ಹೋಗ್ಬೇಕಾದ್ರೆ ಸುಮಾರು 11:30, 11:35.
ಎಷ್ಟೊತ್ತಲ್ಲಿ ಸರ್? ಸುಮಾರು ಹ್ಞೂ ಅವರಾಳೆ ಹಾಂ
ನಾವು ನಾನೇ ಕೈ ಹಿಡಿದು ಕಾರ್ ಡೋರ್ ತೆಗೆದು ಕೂರಿಸ್ದೆ.
ಹ್ಞೂ
ಅವರೇ ಅವ್ರ ಶಕ್ತಿಯಿಂದಲೇ ಎದ್ದು ಕೂತ್ಕೊಂಡ್ರು. ಅಲ್ಲಿವರೆಗೂ ನಮಗೆ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ.
ಏನು ಅನಿಸಿದೆ? ಹ್ಞೂ
ಮಾನಸ ಕಾಲೇಜ್ ಹತ್ರ ಹೋಗ್ಬೇಕಾದ್ರೆ ಸ್ವಲ್ಪ ನಮಗೆ ಕಫ ಬಂದರೆ ಗೊರಕೆ ಇದು ಬರ್ತದಲ್ಲ, ಆ ರೀತಿ ಸೌಂಡ್ ಬಂತು.
ಹ್ಞೂ
ಸೌಂಡ್ ಬಂದಾಗ ನಾನು ಮಾಮೂಲಿ ಕೆಮ್ಮಿರ್ತದಲ್ಲ, ಅದರಿಂದ ಈ ರೀತಿ ಆಗುತ್ತೆ ಅನ್ಕೊಂಡೆ. ಸ್ವಲ್ಪ ಹೊತ್ತಾದ್ಮೇಲೆ ಏನಾಯಿತು, ಅವರು ಕತ್ತನ್ನ ಹಿಂಗೆ ಮಾಡಿದ್ರು.
ಹ್ಞೂ ಹ್ಞೂ
ಹಿಂಗೆ ಮಾಡಿದ್ಮೇಲೆ
ಕಾರ್ ಪಾಸ್ ಆಗ್ತಾನೆ ಇತ್ತು. ಹ್ಞೂ ಹ್ಞೂ
ಹೋಗ್ತಾನೆ ಇತ್ತು. ಮೋಸ್ಟ್ಲಿ ಮಾನಸ ಕಾಲೇಜಿಂದ MJSB ನಡುವೆ ಈ ಥರ ಅವರು ತೀರ್ಕೊಂಡಿರೋದು ಅಂತ ಅನ್ನಿಸ್ತು.
ನಡುವೆ ಆಯ್ತು. ಹ್ಞೂ
ಆದ್ರೂ ನಾವು ಅವ್ರನ್ನ ಅಳ್ಳಾಡಿಸ್ತು, ಯಾವುದೇ ರಿಯಾಕ್ಷನ್ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಮಗೆ ಡೌಟ್ ಬಂದು ಅಷ್ಟೊತ್ತಿಗಾಗಲೇ ನಾವು ಉತ್ತಂಬಳ್ಳಿ ಹತ್ರ ಹೋಗ್ತಾ ಇದ್ವಿ.
ನೀವೇನೋ ಮಲಗಿದ್ದೀರಾ ಅಂತ ತಿಳ್ಕೊಂಡ್ರೆ ನಾವು.
ನಿದ್ದೆ, ಅವರು ಮಧ್ಯ ಮಧ್ಯೆ ಕಾರಲ್ಲಿ ನಿದ್ದೆ ಹೋಗ್ಬಿಡ್ತಾರಲ್ಲ, ನಿದ್ರೆ ಹೋಗಿರ್ಬೋದು ಅಂತ ಇದ್ವಿ.
ಹ್ಞೂ
ಆಮೇಲೆ ಸ್ವಲ್ಪನೂ ಅಳ್ಳಾಡ್ಲಿಲ್ವಲ್ಲ, ಆಮೇಲೆ ನಾವೇ ಅಳ್ಳಾಡ್ಸೋಕೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಡೌಟ್ ಬಂತು.
ಹ್ಞೂ
ಡೌಟ್ ಬಂದಾಗ ಮನೆಯವ್ರಿಗೆ ಕಾಲ್ ಮಾಡಿದ್ವಿ.
ಹ್ಞೂ
ಮನೆಯವರು ಕಿರಣ್ ಅವರು
ಹ್ಞೂ
ಜನನಿ ಆಸ್ಪತ್ರೆಗೆ ತಂದ್ಬಿಡಿ ಅಂತ ಹೇಳಿದ್ರು.
ಹ್ಞೂ
ಆ ಸಂದರ್ಭದಲ್ಲಿ ಬಂದಾಗ ಇಲ್ಲಿ ಡಾಕ್ಟ್ರು ECG ಮಾಡಿದ್ರು.
ಹ್ಞೂ ಹ್ಞೂ
ECG ಮಾಡಿದಾಗಲೇ ಅವರು ತೀರ್ಕೊಂಡಿದ್ದಾರೆ ಅಂದ್ಕೊಂಡು ಕನ್ಫರ್ಮ್ ಆಗಿತ್ತು. ಅಲ್ಲಿವರೆಗೂ ನಮಗೆ ಸರ್ 12 ಗಂಟೆ ಇರ್ಬೋದು, 12 ಗಂಟೆ ಇರ್ಬೋದು.
ಎಷ್ಟೊತ್ತಾಗಿತ್ತು ಸರ್ ಆಗ? ಆಗ ಆಗ ಟೈಮ್? ಹ್ಞೂ ಹ್ಞೂ ಹ್ಞೂ
ಹಾಗೆ ತುಂಬ ದುಃಖದ ವಿಷಯ. ನಾವೇನೇನೋ ನಿರೀಕ್ಷೆ ಇಟ್ಕೊಂಡಿದ್ವಿ. ಅವರು CM ಬರ್ತಾ ಇದ್ದಾರೆ ಸರ್, 9ರಿಂದ 10 ಗಂಟೆ CM ಬರ್ತಾರೆ.
ಆಹ್ವಾನ ಪತ್ರಿಕೆ
ಅದಾದಮೇಲೆ ಪ್ರೊಸೆಷನ್ ರಾಜ್ಕುಮಾರ್ ಅಂಬೇಡ್ಕರ್ ರಸ್ತೆ, ಹಾಗೆ ರಾಜ್ಕುಮಾರ್ ರಸ್ತೆ, ಹಾಗೇನೆ ಮಾಂಬಳ್ಳಿಲಿ ಅಂತ್ಯಕ್ರಿಯೆ ಮಾಡಬೇಕು.
ಅವ್ರ ಸ್ವಂತ ಜಮೀನಿನಲ್ಲಿ.
ಸ್ವಂತ ಜಮೀನಲ್ಲಿ, ಅವ್ರ ಸ್ವಂತ ಜಮೀನು.
12ನೇ ತಾರೀಕು ಇತ್ತು ಕಾರ್ಯಕ್ರಮ ಇವ್ರದ್ದು.
ಹೌದು, 12ನೇ ತಾರೀಕು ಗೃಹ ಪ್ರವೇಶ ಇತ್ತು.
ಆಹ್ವಾನ ಪತ್ರಿಕೆ ಹಂಚ್ತಾ ಇದ್ದಾರೆ ಸರ್ ಅವರು ಎಲ್ಲ ಕಡೆ.
ಅವರೂ ಬಂದು ಲೀಡರ್ಸ್ಗೆಲ್ಲ ಫೋನ್ ಮಾಡೋದು ಮತ್ತು ಅವ್ರಿಗೆಲ್ಲ ಇನ್ವಿಟೇಷನ್ ತಲುಪಿಸೋಂಥ ಕಾರ್ಯದಲ್ಲಿ ಅವರೂ ಸಹ ಇನ್ವಾಲ್ವ್ ಆಗಿದ್ರು. ಅವ್ರ ಜೊತೆ ನಾವಿದ್ದು ಅದಕ್ಕೆ ಜೊತೆ ಜೊತೆಲೇ ಓಡಾಡ್ಕೊಂಡಿದ್ವಿ.
ಓಕೆ, ಧನ್ಯವಾದಗಳು ಸರ್.
ಪ್ಲೀಸ್.
94ರಲ್ಲಿ ಜನತಾದಳ, 99ರಲ್ಲಿ JDS, ಅಂದರೆ ದೇವೇಗೌಡರ ಬಣದಿಂದ ಅವರು ಸ್ಪರ್ಧೆ ಮಾಡಿದರು. ಸಿದ್ದರಾಮಯ್ಯ ದೇವೇಗೌಡರು ಒಂದು ಬಣ ಇತ್ತು JDS ಅಂತ, JH ಪಟೇಲ್ದು JDU. ನಂತರ 2008ರಲ್ಲಿ 94, 99, 2004 ಮತ್ತು 2008ರಲ್ಲಿ ಧ್ರುವನಾರಾಯಣವ್ರಿಗೆ ಟಿಕೆಟು ಸಂತೆಮರಹಳ್ಳಿ ಕ್ಷೇತ್ರ ಕೊಳ್ಳೇಗಾಲ ಕ್ಷೇತ್ರಕ್ಕೆ ವಿಲೀನ ಆದಮೇಲೆ ನಂತರ ಅದು 2008 ಧ್ರುವನಾರಾಯಣವ್ರ ಪಾಲಾಯಿತು. ಧ್ರುವನಾರಾಯಣ ನೇರವಾಗಿ ಜಯಣ್ಣವ್ರನ್ನ ಭೇಟಿ ಮಾಡಿ ಅವರು ಬಿಟ್ಕೊಡ್ಬೇಕಾಯಿತು ಆವಾಗ. ನಂತರ 2008 ಆದಮೇಲೆ 2009 ಅಥವಾ 9 ಉಪಚುನಾವಣೆಯಲ್ಲಿ ಮತ್ತು 2013 ಅವರು ಪ್ರಪ್ರಥಮ ಮತ್ತು ಕಾಂಗ್ರೆಸ್ಸಿಂದ ಶಾಸಕರಾದರು. ಸಿದ್ದರಾಮಯ್ಯವರವ್ರಿಗೆ ಟಿಕೆಟ್ನ ಘೋಷಣೆ ಮಾಡಿದ್ರು. 2018ರಲ್ಲಿ ಟಿಕೆಟ್ಗೆ ಭಾಳ ಶಾಸಕರಾಗಿದ್ದರು ಕೂಡ ಕಂಟಿನ್ಯೂ ಆಗಬೇಕಾಗಿತ್ತು ಟಿಕೆಟು. ಹಾಗಾಗಿ ಕೃಷ್ಣಮೂರ್ತಿಯವರು ಕಾಂಗ್ರೆಸ್ ಪಕ್ಷ ಸೇರಿದ ನಂತರ BJP ತೊರೆದು ಸಿದ್ದರಾಮಯ್ಯವರು ಅವರಿಗೆ ಮಾತು ಕೊಟ್ಟಿದ್ದರಿಂದ ಅವ್ರಿಗೆ ಟಿಕೆಟನ್ನು ಬಿಟ್ಟುಕೊಡ್ಬೇಕು.
2023 ಕಾಂಗ್ರೆಸ್ಸಲ್ಲೇ ಹಾಗೆ ಕೃಷ್ಣಮೂರ್ತಿಯವರಿಗೆ ಟಿಕೆಟ್ ಅಂತಿಮ ಆಯಿತು.
ಕೃಷ್ಣಮೂರ್ತಿಯವ್ರನ್ನ ಗೆಲ್ಲಿಸಿಕೊಂಡೇ ಬರಬೇಕೆಂಬ ಸೂಚನೆಯನ್ನು ಸಿದ್ದರಾಮಯ್ಯವರು ಜಯಣ್ಣನವ್ರಿಗೆ ಅಧಿಕೃತವಾಗಿ ಹೇಳಿದ್ದರಿಂದ ಜಯಣ್ಣನವರು ಅದನ್ನು ಚಾಚು ಚಪ್ಪದೆ ಪಾಲಿಸಿದ್ರು. ಸಿದ್ದರಾಮಯ್ಯ ಮುಂದೆ ಹೋಗೋಕ್ಕಾಗಲ್ಲ ನಾನು ಅಂಥೇಳಿ ಎಲ್ಲರಿಗೂ ಮನವಿ ಮಾಡಿ ಎ ಆರ್ ಕೃಷ್ಣಮೂರ್ತಿ ಪರ ಚುನಾವಣೆ ಪ್ರಚಾರದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡ್ರು. ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ವಿಶೇಷವಾದ ಗೌರವ ಮತ್ತು ಪ್ರೀತಿ ಜಯಣ್ಣವ್ರ ಮೇಲೆ ಹೊಂದಿತ್ತು ಮತ್ತು ಆದ್ಯತೆಯೂ ಕೊಡ್ತಾಯಿದ್ರು ಜಯಣ್ಣವ್ರಿಗೆ. ಆ ಜಯಣ್ಣವರು ಕೂಡ ಮುಖ್ಯಮಂತ್ರಿಗಳನ್ನು ಆ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಂಡಿಲ್ಲ, ನೇರವಾಗಿ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡಿದ್ರು. ಒಳ್ಳೆ ರೀತಿ ಒಳ್ಳೆ ಭಾವನೆಯಿಂದ ಗೌರವಯುತವಾಗಿ ಕಾಪಾಡ್ಕೊಂಡಿದ್ರು. ರೀಲ್ನಿಂದ ಪ್ರಾರಂಭವಾದಂಥ ಅವರ ಬದುಕು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಂತಿಮ ಆಗಿದೆ. ಅವರ ಅಂತಿಮ ಯಾತ್ರೆ ಬಹುಶಃ 74 ಹುಟ್ಟುಹಬ್ಬ ಮುಗಿಸಿ 75ನೇ ವರ್ಷಕ್ಕೆ ಅವರು ಕಾಲಿಟ್ಟಿದ್ದರು. 75 ಆಸುಪಾಸಿನಲ್ಲಿ ಅವರು ಯಾಕೋ ಅವರು ಭಗವಂತ ಅವ್ರನ್ನ ಉಳಿಸುವಂಥ ಪ್ರಯತ್ನ ಮಾಡಿ ಆರೋಗ್ಯವಾಗಿ ಒಂದಷ್ಟು ಚೂಟಿಯಾಗಿದ್ದರು, ಜನರ ಜೊತೆ ಪ್ರೀತಿಯಿಂದ ಮಾತಾಡಿಸ್ತಿದ್ರು, ಬೆರೀತಾ ಇದ್ದರು, ಎಲ್ಲ ಬಹುತೇಕ ಕಾರ್ಯಕ್ರಮಗಳು ಭಾಗವಹಿಸ್ತಾ ಇದ್ದರು. ಮದುವೆ ಶುಭ ಸಮಾರಂಭ ಆಗಲಿ, ಸಾವು ನೋವುಗಳಾಗಲಿ, ಕಷ್ಟ ಸುಖದಲ್ಲಾಗಲಿ ಪಾಲ್ಗೊಳ್ತಿದ್ರು. ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ತಾಯಿದ್ರು. ಹಾಗಾಗಿ ಸಕ್ರಿಯವಾಗಿಯೇ ಇದ್ದರು ರಾಜಕೀಯವಾಗಿ. ತೀರಾ ಏನೋ ಅವರು ಅನಾರೋಗ್ಯ ಅಂತ ಹೇಳಿ ಮನೆಯಲ್ಲೇನು ಮಲಗ್ತಿರ್ಲಿಲ್ಲ ಅವರು. ಸಾರ್ವಜನಿಕವಾಗಿ ಬರ್ತಾಯಿದ್ರು, ಎಲ್ಲರ ಜೊತೆನೂ ಕೂಡ ಬೆಳಗ್ಗೆ ಎದ್ದು ಸ್ಪಂದಿಸ್ತಾಯಿದ್ರು, ಮಾತಾಡ್ತಿದ್ರು. ಯಾವುದೇ ಸಂದರ್ಭಕ್ಕೆ ಹೋದರೂ ಫೋನ್ ರಿಸೀವ್ ಮಾಡ್ತಾಯಿದ್ರು, ನೇರವಾಗಿ ಮಾತಾಡ್ತಾಯಿದ್ರು. ಹಾಗಾಗಿ ಜಯಣ್ಣ ಅವ್ರದ್ದು ಒಂದು ಅತ್ಯುತ್ತಮವಾದಂಥ ಬಾಂಧವ್ಯನ ಕ್ಷೇತ್ರದ ಜನರಲ್ಲಿ ಒಡನಾಟ ಇಟ್ಕೊಂಡಿದ್ರು.
ಮಾಧ್ಯಮದ ಮೇಲೆ ಹೆಚ್ಚಿನ ಗೌರವ ಇಟ್ಕೊಂಡಿದ್ರು ಜಯಣ್ಣವರು. ಮತ್ತು ಸಣ್ಣ ಜಯಣ್ಣವ್ರಿಗೆ ಪ್ರಮುಖವಾಗಿ ಮಿತಭಾಷೆ ಆದರೂ ಲಿಸನಿಂಗ್ ಚೆನ್ನಾಗಿತ್ತು. ಬಡವರ ವಿಷಯಗಳನ್ನು, ಬಡವರ ಕಷ್ಟಗಳನ್ನು ಕೇಳೋದ್ರಲ್ಲಿ ತಾಳ್ಮೆಯಿಂದ ಜಯಣ್ಣವ್ರಿಗಿತ್ತು. ಹಾಗಾಗಿ ಜಯಣ್ಣವ್ರನ್ನ ಎಲ್ಲ ರಾಜಕಾರಣಿಗಳು ಕೂಡ, ಮುಖಂಡರುಗಳು ಕೂಡ ಭಾಳಷ್ಟು ಜನ ಇಷ್ಟಪಡ್ತಾಯಿದ್ರು.
ಇನ್ನು ಭಾಳಷ್ಟು ಜನಕ್ಕೆ ರಾಜಕೀಯ ಗಾಡ್ ಫಾದರ್ ಆಗಿದ್ದರು. ಮತ್ತು ಕೊಳ್ಳೇಗಾಲ ಬಸ್ ನಿಲ್ದಾಣ ಇವತ್ತು ಸುಂದರವಾಗಿ ನಿಮಗೆ ಕಾಣ್ತಾ ಇದೆ ಅಂದರೆ ಅದಕ್ಕೆ ಜಯಣ್ಣವರ ಪರಿಶ್ರಮ ಕೂಡ, ಸಿದ್ದರಾಮಯ್ಯವರ ಸಹಕಾರವೂ ಕೂಡ ಅತ್ಯಗತ್ಯವಾಗಿ ಸಿಕ್ಕಿದೆ.
ಮುಖ್ಯಮಂತ್ರಿಗಳು ನೇರವಾಗಿ ಜಯಣ್ಣವ್ರ ನಿವಾಸಕ್ಕೆ, ಅನುಗ್ರಹ ನಿವಾಸಕ್ಕೆ ಬರ್ತಾ ಇರೋದ್ರಿಂದ ನಾಳೆ 9:30ರಿಂದ 10:30, 11:30 ಆಗ್ಬೋದು. ಹಾಗಾಗಿ ಅಲ್ಲಿವರೆಗೂ ಕೂಡ ಜಯಣ್ಣರಿಗೆ ಅಂತಿಮ ದರ್ಶನವನ್ನು, ಜಯಣ್ಣನವರ ಅಂತಿಮ ದರ್ಶನ ಮಾಡೋದು ಭಾಳ ಕಷ್ಟ ಆಗುತ್ತೆ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ನೀಡಬೇಕಾಗುತ್ತೆ.
ಮಾಜಿ ಶಾಸಕ ನರೇಂದ್ರ
ರಾಜುಗೌಡರು ಮೂಡಲಧ್ವನಿ ಜೊತೆ ಮಾತಾಡ್ತಾ ಹೇಳಿದ್ದಾರೆ. ಮತ್ತು ಜಯಣ್ಣ ಅಭಿಮಾನಿ ಬಳಗ ಕೂಡ ಇದಕ್ಕೆ ಸಂಪೂರ್ಣ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ ಅಪಾರ ಮುಖಂಡರುಗಳು ನನ್ನ ಜೊತೆ.
ಮುಖ್ಯಮಂತ್ರಿಗಳು ಹೆಲಿಪ್ಯಾಡ್ನಿಂದ, MJC ಹೆಲಿಪ್ಯಾಡ್ನಿಂದ ನೇರವಾಗಿ ಅವರ ಮನೆಗೆ ಹೋಗೋದ್ರಿಂದ ಯಾರಿಗೂ ಕೂಡ ಒಳಗಡೆ ಪ್ರವೇಶ ಇರೋದಿಲ್ಲ. CM car ನೇರವಾಗಿ ಅವರ ಹೆಲಿಪ್ಯಾಡ್ನಿಂದ ಮನೆಗೆ ಹೋಗೋದ್ರಿಂದ ಅಲ್ಲಿ ಬಿಗಿ ಭದ್ರತೆ ಇರುತ್ತೆ. ಹಾಗಾಗಿ ಆ 1 ಗಂಟೆ 2 ಗಂಟೆಗಳ ಕಾಲ ಸಹಕಾರ ನೀಡಬೇಕಾಗತ್ತೆ ಜಯಣ್ಣ ಬೆಂಬಲಿಗರು, ಮುಖಂಡರುಗಳು ಅಂತಿಮ ದರ್ಶನ ಪಡೆಯೋರಿಗೆ ಈ ಸಂದರ್ಭದಲ್ಲಿ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಹಾಗೆ ವೈಯಕ್ತಿಕವಾಗಿ ನನಗೂ ಕೂಡ ಜಯಣ್ಣವರು ಬಹಳ ಚಿರಪರಿಚಿತರಾಗಿದ್ದರು ಮತ್ತು ಒಡನಾಟ ಇತ್ತು. ಜಾಸ್ತಿ ಹೆಚ್ಚು ವಿಷಯಗಳು ನಮ್ಮ ಜೊತೆ ಮಾತಾಡ್ತಾಯಿದ್ರು. ಯಾವುದೇ ಸಂದರ್ಭದಲ್ಲಿ ಕೇಳಿದಾಗಲೂ ಕೂಡ ಚರ್ಚೆ ಮಾಡ್ತಾಯಿದ್ರೆ, ಚರ್ಚೆ ಮಾಡುವಾಗೆಲ್ಲ ಮಾತಾಡ್ತಾಯಿದ್ರು. ಹಾಗಾಗಿ ಅವರು ಕೂಡ ನಿಮ್ಮ ಪರವಾಗಿ, ನಾನು ಕೂಡ ವೈಯಕ್ತಿಕವಾಗಿ ನಮ್ಮ Moodaladhwani Havala public power YouTube channel ಪರವಾಗಿ ಜಯಣ್ಣನವರಿಗೆ ಅಂತಿಮ ನಮನವನ್ನು ಸಲ್ಲಿಸೋಕೆ ಬಂದೆ ಇವತ್ತು. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವ್ರ ಕುಟುಂಬಕ್ಕೆ ಈ ದುಃಖವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ.
ಈ ವಿಶೇಷ ವರದಿ ಮೂಲಕ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತಿದ್ದೇನೆ. ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತಾ ಇರ್ತೀನಿ. ಅಲ್ಲಿವರೆಗೂ ಮೂಡೋದ ಎಲ್ಲ ವಿಡಿಯೋಗಳನ್ನ ನೋಡ್ತಾರೆ, ಕಾಯ್ತಾರೆ. ನಮಸ್ಕಾರ.